ದುರುಳ ನಿಂತಗ್ರಜೆಯ ಕೆಲದಲ್ಲಿ
ದೋರುಳ ತಗ್ರಜಯ ಕೆಲದಲ್ಲಿ
ಸುರುಚಿರಾಸನವ ಏ
ಏರ್ದು
ಸುರುಚಿರಾಸನವ ಏ
ಕುಳಿತಾದರಿಸಿ ನೋಡಿದನೊಯ್ಯನ ಬಲವಾರವನು.
ಅರಸ ಕೇಳ ನಡುವೆ
ಅರಸ ಕೇಳ ನಡುವೆ
ರತೂನದ ಸರದೋಳಿರ್ಪ
ಅರಸ ಕೇಳ ನಡುವೆ ರತುನದ ಸರದೊಳಿರ್ಪ.
ಶಿಖಾಮಣಿ ಶಿಖಾಮಣಿ ಮೆರವ ದ್ರುಪದಾತ್ಮಜಯ ಕಾಣುತ್ತ ಕಳ ನಿಂತೆಂದನಾಗ. ಇವಳ್ಯಾವ ಲೋಕದ ಸತಿಯೋ?
ಇವಳ್ಯಾವ ಲೋಕದ ಸತಿಯೋ?
ಇವಳ್ಯಾವ ಲೋಕದ ಸತಿಯೋ? ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಇವಳ್ಯಾವ ಲೋಕದ ಸತಿಯೋ,
ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ.
ಇವಳ್ಯಾವ ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ ಲೋಕದ ಸತಿಯೋ, ಇವಳ್ಯಾವ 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 ಲೋಕದ ಸತಿಯೋ.
ಮತ್ತಿ ಯುವತಿಯ ಪಡೆಯದವಳ ಏನ್ ಪುಣ್ಯವತಿಯೋ,
ಮತ್ತಿ ಯುವತಿಯ ಪಡೆದವಳ, ಯುವತಿಯ ಪಡೆದವಳ,
ಏನ್ ಪುಣ್ಯವತಿಯೋ, ಏನ್ ಪುಣ್ಯವತಿಯೋ,
ಮತ್ತಿ ಯುವತಿಯ ಪಡೆದವಳ,
ಏನ್ ಪುಣ್ಯವತಿಯೋ, ಏನ್ ಪುಣ್ಯವತಿಯೋ,
ಮತ್ತೆ ಯುವತಿಯ ಪಡೆ ಮತ್ತೆ ಯುವತಿಯ ಪಡೆದವಳ, ಯುವತಿಯ ಪಡೆದವಳ, ಏನ್ ಪುಣ್ಯವತಿಯೋ ಅವಳು, ಏನ್ ಪುಣ್ಯವತಿಯೋ.
ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ, ಲೋಕದ ಸತಿಯೋ.
ಯುವತಿಯ ಪಡೆದವಳ, ಯುವತಿಯ ಪಡೆದವಳ, ಏನ್ ಪುಣ್ಯವತಿಯೋ,
ಮತ್ತಿ ಯುವತಿಯ ಪಡೆದವಳ ಏನ್ ಪುಣ್ಯವತಿಯೋ,
ಇವಳ್ಯಾವ ಲೋಕದ ಸತಿಯೋ,
ಮತ್ತಿ ಯುವತಿಯ ಪಡೆದವಳ ಏನ್ ಪುಣ್ಯವತಿಯೋ,
ಮತ್ತಿ
ಯುವತಿಯ
ಪಡೆದವಳ
ಪಡೆದವಳ
ಏನ್ ಪುಣ್ಯವತಿಯೋ,
ಏನ್ ಪುಣ್ಯವತಿಯೋ.
ಆ ಇವಳ್ಯಾವ ಲೋಕದ ಸತಿಯೋ, ಲೋಕದ ಸತಿಯೋ,
ಮತ್ತೆ ಯುವತಿಯ ಪಡೆದವಳ, ಯುವತಿಯ ಪಡೆದವಳ ಏರ್ ಪುಣ್ಯವತಿಯೋ,
ಯುವತಿಯ ಪಡೆದವಳ ಏನ್ ಪುಣ್ಯವತಿಯೋ, ಏನ್ ಪುಣ್ಯವತಿಯೋ,
ಏನ್ ಪುಣ್ಯವತಿಯೋ.
ಆ ತಗದಿಮಿರಿ ತಗದಿಮಿರಿ ತಗದಿನದ ತಗದಿನದ ತಗದಿನದೈ ತಗದಿನದೈ ತಗದಿನದ ತಗದಿಮಿ ತಗಿಡ ದಿತ್ತಿತ್ತೈ ತಗದಿಮಿ ತಗಿಡ ದಿತ್ತಿತ್ತೈ ತಗದಿಮಿ ತಗಿಡ ದಿತ್ತಿತ್ತೈ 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 ದಿತ್ತಿತ್ತೈ. ತೋಂದಿ ತಿನ್ನಗದ ದಲಿತ ತೋಂದಿ ತಿನ್ನಗದ ದಲಿತ ತೋಂದಿ ತಿನ್ನಗದ. ಇವಳ್ಯಾವ ಲೋಕದ ಸತಿಯೋ,
ಮತ್ತಿ ಯುವತಿಯ ಪಡೆದವಳ ಏನ್ ಪುಣ್ಯವತಿಯೋ. ತೈತೈ ಅದಿನ ತಾದೆ ಅದಿನ ತೈತೈ ಅದಿನ ತಾದೆ.
ತಗದಿನದ ತಗದಿನದ.
ಇವಳ್ಯಾವ ಲೋಕದ ಸತಿಯೋ.
ಮತ್ತಿ ಯುವತಿಯ ಪಾಡೆದವಳೇನ್ ಪುಣ್ಯ ಪತಿಯೋ.
ವಾ ವಿಜಯ, ನೋಡಿದೆಯೋ?
ಒಡೆಯ, ನನಗೆ ಆಶ್ಚರ್ಯ ಆಯಿತು.
ಯಾಕೆ?
ನಿಮ್ಮ ಅಕ್ಕ ಹೇಳಿದ ಮಾತೇನು?
ಹಾ ಹಾ ಹೌದು.
ಸಿಂಹಾಸನದ ಮೇಲೆ ಕೂತು ವಿಶ್ರಾಂತಿ ಪಡೆಯಿರಿ ಹಾಗೆ ಕೂತು ನಮ್ಮಷ್ಟಕ್ಕೆ ನಾವಿಬ್ರು ಮಾತಾಡ್ತಾ ಇದ್ದವು.
ಹಾ.
ಹೌದಾ?
ಹಾ.
ತಾಂಬೂಲ ತಿನ್ನುವುದಿತ್ತು, ಕುಡಿಯುವ ವ್ಯವಸ್ಥೆ ಇತ್ತು, ಎಲ್ಲ ವ್ಯವಸ್ಥೆ ಇತ್ತು.
ಹೌದು. ಹಾ. ಹಾ.
ಅದು ಯಾವ ಕಡೆಗೆ ಲಕ್ಷ್ಯ ಕೊಡ್ಲೇ ಇಲ್ಲ.
ಖಂಡಿತ ಇಲ್ಲ.
ಹೀಗೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ಒಮ್ಮೆಗೆ ಮೇಲೆ ಎದ್ರಿ.
ಹಾ. ಹೌದು.
ನನಗೆ ಆಶ್ಚರ್ಯ.
ಹಾ.
ಆ ರೀತಿ ನೀವು ಕೂತು ಎದ್ದದ್ದು ಯಾವಾಗಲೂ ನಾನು ನೋಡಿದವ ಅಲ್ಲ, ಹೇಳಲೇ ಇಲ್ಲ.
ಹಾಗೆ ಒಳ್ಳೆ ಇಲ್ಲ ಇಲ್ಲಿ ಇವತ್ತು. ಹೌದು.
ಇವತ್ತು ಹೀಗಿದ್ರಿ ಅಂತ ಆದ್ರೆ ಇದಕ್ಕೆ ಕಾರಣ ಏನು?
ಹಾ. ಕಾರಣ ಉಂಟು.
ಹ್ಮ್
ದೇವಿಗೆ ಸಾವಿರ ಸಾವಿರ ಹೆಣ್ಣು ಮಕ್ಕಳು ನೆರೆದಿರುವಂತಹ ಸಭೆಯಲ್ಲಿ ಮುಖ್ಯವಾಗಿ ವಿಶೇಷವಾಗಿ ಅಕ್ಕ ಇದ್ದಾರೆ.
ಹಾ ಹೌದು. ಹಾ ನಿಮ್ಮ ಅಕ್ಕ ಇದ್ದಾರೆ. ಹೌದು.
ಅಕ್ಕವನ ಯಾವೆಲ್ಲ ಕ್ಷೇಮ ಸಮಾಚಾರಗಳನ್ನು ಕೇಳಿ ಆದ ಮೇಲೆ ಸಭೆಯನ್ನು ವಿಶೇಷವಾಗಿ ಪರಿವೀಕ್ಷಿಸುವುದಕ್ಕೆ ಮುಂದಾದವರು ನಾವು.
ಹಾ ಹಾ ಹ್ಮ್ ಹಾ ಅಲ್ವಾ?
ಏ, ಇಲ್ಲಿಯವರೆಗೆ ಅಕ್ಕವನ ಸಭೆಗೆ ಬಂದದ್ದು ಮೊದಲು
ಓ, ಅಲ್ಲಪ್ಪ, ಯಾವಾಗಲೂ ಒಂದು ಹೋಗ್ತಾ ಇದ್ದವ್ರೆ.
ಅನೇಕ ಅನೇಕ ಬಾರಿ ಇಲ್ಲಿಯವರೆಗೆ ಬಂದವರು ನಾವು.
ಹಾ ಹೌದು.
ಅದೇ ಇವತ್ತು ವಿಶೇಷವಾದ ವಿಚಿತ್ರವಾದ ಅನುಭವ ಏನು ನನ್ನ ಪಾಲಿಗೆ.
ಹಾ ಹ್ಮ್ ಹಾ ವಿಚಿತ್ರವ ಏನು ಒಳ್ಳೆಯ?
ಏ, ಇಲ್ಲಿಯವರೆಗೆ ಬಹುತೇಕ ನನ್ನ ಅಕ್ಕವನ ಸಭೆಯಲ್ಲಿರುವಂತಹ ಎಲ್ಲವರು ನಮಗೆ ಮುಖ ಪರಿಚಯದವರೇ, ಎಲ್ಲವರನ್ನು ನೋಡಿದವರು ನಾವು.
ಹಾ ಹಾ ಹ್ಮ್ ಎಲ್ಲ ಮುಖ ಪರಿಚಯ ಇದ್ದವ್ರೆ. ಹೌದಪ್ಪ, ಹೌದು.
ಇವತ್ತು ಹಾಗಲ್ವ, ವಿಶೇಷವಾಗಿ ಸಾವಿರ ಸಾವಿರ ನಕ್ಷತ್ರಗಳ ಮಧ್ಯದಲ್ಲಿ ಚಂದ್ರಮನೊಬ್ಬ ಶೋಭಿಸುವ ಹಾಗೆ ಹರ್ಯಕ್ಷ ಮಧ್ಯದಿ ವಿಟರಗತಿ ಚೋದ್ಯದಿ ಬಹಳ ಪ್ರಕಾಶದಿ ಮಿನುಗುತ್ತಿರುವಂತಹ ಅಕ್ಕವನ ಎಡಭಾಗದಲ್ಲಿ ಮೊದಲನೆಯದಾಗಿ ಕುಳಿತಿರುವಂತಹ ಆ ಅವಳು ಯಾರಿರಬಹುದು?
ಹಾ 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 ನೀವು ಎಡಭಾಗ ನೋಡಿದ್ದ?
ಎಡಭಾಗ
ನಾನು ಬಲಭಾಗ ನೋಡಿದೆ ಬಿಟ್ಟರೆ ಎಡಭಾಗ ನೋಡಿಲ್ಲ.
ನಿನ್ನ ಕರ್ಮ ನಿನ್ನ, ನೀನು ಯಾವತ್ತೂ ಹಾಗೆ ಎಲ್ಲಿ ನೋಡಬೇಕು ಅಲ್ಲಿ ನೋಡುವುದಿಲ್ಲ, ಆಮೇಲೆ ಎಲ್ಲ ಹೆಚ್ಚು ಕಡಿಮೆ ಆಗ್ತದೆ.
ಹಾ ಹಾ ಹೌದು.
ಎಡಭಾಗದಲ್ಲಿ ಮೊದಲನೆಯದಾಗಿ ಕುಳಿತಿರುವಂತಹ ಅವಳು ಯಾರಿರ್ಬೋದು?
ಹಾ ಹ್ಮ್ ಹಾ ಹೇಳ್ಬೋದು.
ಇವಳ್ಯಾವ ಲೋಕದ ಸತಿಯು?
ಹೌದಪ್ಪ.
ಇಲ್ಲದೆ ಹೋದ್ರೆ ನಮ್ಮ ತಿರುಗಾಟದ ಇಲ್ಲಿಯವರೆಗಿನ ಅವಧಿಯಲ್ಲಿ ಅನೇಕ ಅನೇಕ ಹೆಣ್ಣು ಮಕ್ಕಳನ್ನ ಕಂಡವರು ನಾವು.
ಹಾ ಹಾ ಹ್ಮ್ ಹಾ ನೋಡಿದವರೇ ದೊಡ್ಡ ವಿಷಯ ಅಲ್ಲ.
ಹೌದಾ? ಆದ್ರೆ ಇಷ್ಟು ಚಂದದ,
ನೋಡಿದ್ರು ಸಹ ಈ ರೀತಿ ಹೊಗಳಿದ್ದೀವಿಲ್ಲ.
ಇಷ್ಟು ಅಂದದ ಆ ಅವಳು ಯಾರಿರ್ಬಹುದು?
ಹಾ ಹಾ ಹೇಳ್ಬೋದು.
ಯಾಕೆಂದ್ರೆ ಅವಳ ಸೌಂದರ್ಯ ಅತಿಶಯವನ್ನು ನೋಡುವಾಗ ನನ್ನಲ್ಲಿಯೇ ನಾನು ಕಳೆದು ಹೋದೆ.
ಹಾ ಹಾ ಹೌದಪ್ಪ, ನನಗೂ ಆಶ್ಚರ್ಯ ಆಗ್ತಾ ಉಂಟು.
ಹೇ ವಿಜಯ, ಹೌದೇ?
ಇವಳ ಚಂದ ಅಂತ ಆದ್ರೆ ಇವಳ ಅಮ್ಮ ಹೇಗಿರ್ಬೋದು?
ಇವಳ ಏನೋ ಹೇಳ ಏನೋ ಹೇಳ್ತೀಯ ಅಂತ ತಿಳ್ಕೊಂಡ್ರೆ ಅಮ್ಮ, ಅಜ್ಜಿ, ಮುತ್ತಜ್ಜಿ ಅವ್ರು ಸುದ್ದಿ ಹೇಳುದ.
ಅಲ್ಲ, ಇವಳ ಅಜ್ಜಿ ಆಗಿರ್ಬೋದು. ಹಾ ತಪ್ಪಲ್ವೇ ಅಲ್ಲ.
ಹಾ.
ನಾವು ಕೇಳಿದ್ದೇವೆ, ತಂದೆ ತಾಯಿ ಚಂದ ಇದ್ರೆ ಮಾತು ಮಕ್ಕಳಿಂದ ಆಗ್ತಾರೆ ಅಂತೇಳಿ.
ಹಾ. ಹಾ.
ಯಾಕೆ ಮಾತೇ ಇಲ್ವಾ?
ಹಾ. ಹ್ಮ್.
ನೂಲಿನಂತೆ ಸೀರೆ, ಬಳ್ಳಿಯಂತೆ ಕಾಯಿ, ತಾಯಿಯಂತೆ ಮಗಳು, ನಾಯಿಯಂತೆ ಬಾಲ.
ಹಾ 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 ಅಪರೂಪಕ್ಕೊಂದು ಅರ್ಥಗರ್ಭಿತವಾದ ಮಾತಾಡಿದ್ದಿ.
ಹೌದು.
ಯಾಕೆ ಗೊತ್ತುಂಟ?
ಹಾ
ತಂದೆ ತಾಯಿಗಳ ರೂಪವನ್ನು ಮಕ್ಕಳು ಎರಕವಾಗಿಸಿಕೊಂಡು ಪ್ರಪಂಚದ ಬೆಳಕನ್ನು ಕಾಣ್ತಾರೆ.
ಹಾ ಹಾ ಹೌದು.
ಈ ಇವಳು
ನಿಜವಾಗಿ ಇವಳು ಹೆತ್ತಂತ ಅಮ್ಮ ಹೊಟ್ಟೆ ಹೊಟ್ಟೆ ಅಲ್ಲ ಅದು.
ಮತ್ತೆ
ಸುಗರ್ಭೆ, ಪುಣ್ಯಗರ್ಭೆ.
ಒಳ್ಳೆಯ ಗರ್ಭೆ, ನಿಜವಾಗಿ ಇವಳ ತಂದೆ ತಾಯಿ ಪುಣ್ಯಾತ್ಮರು ಸನ್ಯಾತ್ಮರು ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹಾ ಹಾ. ಹಾ. ಹೌದಪ್ಪ.
ಹೌದಾ?
ಓ.
ಹಾಗಿದ್ರೆ ಇವಳ್ಯಾವ ಲೋಕದ ಸತಿ ಇರಬಹುದು ಅಲ್ವಾ?
ಸತಿಯೋ? ಹಾ.
ವಿಶೇಷವಾಗಿ ಇವಳನ್ನು ಅವಲೋಕಿಸಿದಾಗ ನನಗನಿಸುವುದು ಏನು ಗೊತ್ತುಂಟ?
ಹ್ಮ್. ಹಾ. ಏನು?
ಪ್ರಪಂಚದಲ್ಲಿ ಸ್ತ್ರೀಯರ ಬಗ್ಗೆ, ಅದರಲ್ಲಿಯೂ ವಿಶೇಷವಾಗಿ ಸೌಂದರ್ಯಾತಿಶಯವುಳ್ಳ ಅನೇಕರ ಬಗ್ಗೆ ಕೇಳಿದ್ದೆ.
ಹಾ. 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 ಹೆಣ್ಮಕ್ಳ ಬಗ್ಗೆ ಹೌದು.
ಮುಖ್ಯವಾಗಿ ಅಪ್ಸರೆ, ಅದರಲ್ಲಿಯೂ ಆ ರತಿ, ಆ ಅವಳನ್ನ ನೆನೆಸಿಕೊಂಡ್ರೆ ರತಿಯ
ಹಾ. ರತಿ, ಹಾ.
ಸೌಂದರ್ಯ ಅಂತಿರಲಿ
ರತಿಯ ಸೌಂದರ್ಯ ಅತ್ತಿರಲಿ, ರತಿಯ ಸೌಂದರ್ಯ ಅತ್ತಿರಲಿ, ಅತ್ತಿರಲಿ.
ಸುರ ಸತಿಯರ ಸೊಬಗು, ಸುರ ಸತಿಯರ, ಸುರ ಸತಿಯರ ಸೊಬಗುತ ಆಚೆಯೊಳಿರಲಿ, ಸುರ ಸತಿಯರ ಸೊಬಗು, ಸುರ ಸತಿಯರ ಸೊಬಗು ಆಚೆಯೊಳಿರಲಿ, ಸುರ ಸತಿಯರ ಸೊಬಗು ಆಚೆಯೊಳಿರಲಿ. ಪೃಥ್ವಿಯೊಳಿನಿತು ರೂಪಿಲ್ಲ, ಪೃಥ್ವಿಯೊಳಿನಿತು ರೂಪಿಲ್ಲ, ಪೃಥ್ವಿಯೊಳಿನಿತು ರೂಪಿಲ್ಲ. ಧ್ರುಪದ ಸುತಯ ಕಂಡರಿವೆ, ಧ್ರುಪದ ಸುತಯ ಕಂಡರಿವೆ, ಧ್ರುಪದ ಸುತಯ ಕಂಡರಿವೆ, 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 ಕಂಡರಿವೆ ಈ ಕರೆಯಂತವಲ್ಲ.
ಮತ್ತಿಯುವತಿಯ ಪಡೆದವ ಏನ್ ಪುಣ್ಯಾವತಿಯೋ.
ಏ ವಿಜಯ, ನೋಡಿದೇನು?
ಓ ಒಡೆಯ. ಹಾ.
ನೋಡುತ್ತಿರುವ ಹಾಗೆ ಮತ್ತು ನೋಡ್ಬೇಕು, ಮಗದೊಮ್ಮೆ ನೋಡ್ಬೇಕು ಎನ್ನುವಂತಹ ರೂಪರಾಶಿ.
ಹಾ. ಇನ್ನೂ ನೋಡ್ಬೇಕು. ಕುತೂಹಲ.